ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿ, ಬೆಳಗ್ಗೆ ನಾನು ದೇವ್ರಿಗೆ ದೀಪಾರಾಧನೆ ಮಾಡಿಕೊಂಡೆ. ಮೊದಲನೇ ಶ್ರಾವಣ ಶನಿವಾರ ಇವತ್ತು. ಶ್ರಾವಣ ಶನಿವಾರ ಆದರೆ ನಾನು ಈ ಥರ ಪೂಜೆ ಮಾಡ್ಕೊತೀನಿ. ನೋಡಿ, ದೀಪಾರಾಧನೆ ಮಾಡಿಕೊಂಡೆ. ಬೆಳಗ್ಗೆ ಎದ್ದುಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಲಕ್ಷ್ಮೀ ಅಮ್ಮ ಮೇಲೆ ಇಟ್ಟಿರೋ ಹೂವು ಇಲ್ಲಿ ಬಂದಿದೆ. ಲಕ್ಷ್ಮಿ ಫೋಟೋ ಇಟ್ಟಿದ್ದೆ, ಕರೆಕ್ಟಾಗಿ ಬಂದು ಇಲ್ಲಿ ಬಿದ್ದಿದೆ ಟೇಬಲ್ ಮೇಲೆ. ನೋಡಿ, ಮೊದಲನೇ ಶ್ರಾವಣ ಶನಿವಾರ ಆದರೆ ನಾನು ಈ ಥರ ಪೂಜೆ ಮಾಡಿಕೊಂಡೆ. ನೀವು ಯಾವ ಥರ ಮಾಡ್ಕೊಂಡಿದ್ದೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನೋಡಿ ಫ್ರೆಂಡ್ಸ್, ಮನೆಯಿಂದ ಇವಾಗ ಬಂದೆ ಕೆಲಸಕ್ಕೆ. ಮನೇಲೆಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ನೋಡಿ ಇವಾಗ ಬರ್ತಾ ಇದ್ದೀನಿ. ಇವತ್ತು ಫುಲ್ ಡೇ ಉಪವಾಸ ಇರ್ತೀನಿ. ದೇವಸ್ಥಾನಕ್ಕೆ ಹೋಗಬೇಕು, ಎಷ್ಟೊತ್ತಾಗುತ್ತೇನೋ ಗೊತ್ತಿಲ್ಲ. ಕೆಲಸಕ್ಕೂ ಇವತ್ತು ತುಂಬ ಜಾಸ್ತಿ ಲೇಟಾಗೋಯಿತು.
ಈಗ ತೊಳ್ಕೊಳಣ.
ಹ್ಞೂ ಕಾ, ತೊಳಿಬೇಕು.
ತಿರುಗ್ಸು, ಸ್ವಲ್ಪ ತಿರುಗ್ಸು ಸಾಕು, ಬೈತಾರ ಎಲ್ಲ ಇಲ್ಲೇ ಶುರು ಮಾಡ್ತಾರಂತ. ಬೇಗ ಬೇಗ ತೊಳ್ಕೊಂಡು ಆಫ್ ಮಾಡಿಬಿಡ್ರಿ.
ಆಫ್ ಮಾಡುವಂತೆ ಒಂದು ನಿಮಿಷ ಚಿನ್ನ. ಇಟ್ಕಕ್ಕದ್ನೇ ಬೇರೆ ಎಲ್ಲ ಒಂದು ಚೂರು ಹಾಕಿ ಯಾಕೆ ಬೇಜಾರು ಮಾಡ್ಕೋಬೇಡಿ, ಕೊಡಿ.
ಒಂದು ನಿಮಿಷ.
ಹಾಲು ನಿಂದಿಲ್ಲ.
ನೀನು ಹಾಕೋ ಬಚ್ಚಿನ. ನೀವು ಹಿಂಡಿಂದ ಒಂದೇ ಸರಿ ಹಾಕೊಂಡ್ರಲ್ಲ.
ಎಷ್ಟು ದೊಡ್ಡ ಆಂಜನೇಯ ಸ್ವಾಮಿಕ.
ಆಮೇಲೆ ತಕೊಂಡ ಬಾ ಬಂದ್ಮೇಲೆ.
ಆ ಕಡೆ ಹೋಗ್ತಗಳಣ.
ಅಲ್ಲಿ ಒಂದ್ ಕಡೆ ಮಾಡಿ ಎಲ್ಲ ಅಲ್ಲೇ ಶುರು ಮಾಡ್ತಾರೆ, ಆಮೇಲೆ ಗಲಾಟೆ ಮಾಡ್ತಾರೆ ನಮಗ್ ಬಂದು.
ಭೂವರನಾಥೇಶ್ವರ ಅದು ಯಾರೇ ದೇವ ದೇವಸ್ಥಾನ.
ಏನು ದೇವಸ್ಥಾನ?
ಇಲ್ಲಿ ಕರ್ಕೊಂಬ, ತುಂಬ ಒಳ್ಳೇದು ಅವನ್ನ.
ರಜನಾ? ಸರಿ ಸರಿ. ವಿಹಾನ್
ಅಷ್ಟೇ. ನಾವು ಇದಕ್ಕೆ ಇಲ್ಲಿ ಕೋತಾ ಇದ್ರಿ.
ಹಾಂ.
ಬೈದ್ರೆ.
ತಗೊಂಡೋಗಿ.
ಚೇಂಜ್ ಕೊಡ್ತೀರಾ?
ಕೆಜಿ ಕೊಡಂಗಿಲ್ಲ.
ಟಿಕೆಟ್ ತರಬೇಕು.
ಶ್ರೀನಿವಾಸ ಆಚಾರ ಮುಖೇನ ಅರ್ಚನಂ ಕರಿಷ್ಯೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ಶ್ರೀಕರಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕಷ್ಟಾಯ ನಮಃ, ವಾಸುದೇವಾಯ ನಮಃ, ಶ್ರೀಧರಾಯ ನಮಃ, ಉಪೇಂದ್ರಾಯ ನಮಃ, ನಾರಸಿಂಹಾಯ ನಮಃ, ಜನಾರ್ದನಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ, ನಾಮಾವಳಿ ಸಂಪೂರ್ಣಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ
ಹಾಂ, ಎಷ್ಟು ಚೆನ್ನಾಗಿದೆ ನೋಡಕ್ಕ. ಕುತ್ಕೊಳ್ಳೋಣ.